ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Manjunath. Welcome to my YouTube channel. Dearlife more updates, Dearlife ಹೆಚ್ಚಿನ ಮಾಹಿತಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. Let's get start. Welcome to Dearlife two point zero. ನಮಗೆಲ್ಲ ಗೊತ್ತಿದ್ದಾಗೆ Dearlife two point ಜೀರೋದ best and ಜಬರ್ದಸ್ತ್ ಬೆನಿಫಿಟ್ಸ್ ನಾವೆಲ್ಲ ಪಡ್ಕೋತಾ ಇದ್ದೇವೆ. ಬನ್ನಿ ಒಂದೊಂದೇ ನಾವು ತಿಳ್ಕೊತಾ ಹೋಗುವ. ಬಟ್ ಇವತ್ತು ಅದರ ಫಸ್ಟ್ ಅಂಡ್ ಬೆಸ್ಟ್ ಬೆನಿಫಿಟ್ಸ್ ಅನ್ನ ನಾವು ಡಿಸ್ಕಷನ್ ಮಾಡುವ. ಅದಿದೆ sixty percent cash back reward points. Dearlife already wellness ಜರ್ನಿನ ಸ್ಟಾರ್ಟ್ ಮಾಡಿದೆ. ಆಲ್ ಓವರ್ ಇಂಡಿಯಾದಲ್ಲಿ ತುಂಬಾ ಪರ್ಸನ್ Dearlife ಒಟ್ಟಿಗೆ ವೆಲ್ನೆಸ್ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ವೆಲ್ನೆಸ್ನ ಪಿಲ್ಲರ್ಸ್ ಆಗಿ ನಿಂತ್ಕೊಂಡಿದೆ ನಮ್ಮ ವೆಲ್ನೆಸ್ ಪ್ರಾಡಕ್ಟ್ ಮೀನ್. ಅದರ ಫಿಲಾಸಫಿ ಆಲ್ರೆಡಿ ನಿಮ್ಗೆ ಮೀನ್ಸ್ ಗೊತ್ತಿರ್ಬೋದು. Rooted in tradition, powered by science ಆಗಿರ್ಬೋದು, ಸುಪೀರಿಯರ್ ಕ್ವಾಲಿಟಿ, ಅಫೋರ್ಡಬಲ್ ಪ್ರೈಸ್ ಆಗಿರ್ಬೋದು, result oriented formulations mean, purposeful wellness experience mean, ಇದೆಲ್ಲ ಒಂದು ಫಿಲಾಸಫಿನ ಹಿಡ್ಕೊಂಡು Dearlife ಅಂತ ವರ್ಕ್ ಮಾಡ್ತಾ ಇದೆ. ಅದರಲ್ಲಿ ಇವತ್ತು ನಮಗೆ sixty percent cash back reward point ಅಂತ ಸಿಗ್ತಾ ಇದೆ. ಬನ್ನಿ, sixty percentage cash back reward point ಅಂದ್ರೆ ಏನು? ನಿಮ್ಮ ಪ್ರತಿ ಖರೀದಿಯಲ್ಲೂ ಕೂಡ sixty percent cash back reward point ನಿಮ್ಮ ಡಿಸ್ಟ್ರಿಬ್ಯೂಟರ್ ಪೋರ್ಟಲ್ಲಿ ಆ್ಯಡ್ ಆಗುತ್ತೆ. ಸೊ ಅದನ್ನು ನೆಕ್ಸ್ಟ್ ಖರೀದಿಯಲ್ಲಿ ನೀವೇನು ಮಾಡ್ಬೋದು, ಪರ್ ಯೂಸ್ ಮಾಡ್ಕೋಬೋದು. ನೀವು ಎಕ್ಸಾಂಪಲ್, ನೀವು Dearlife ಪರ್ಚೇ ಪರ್ಚೇಸ್ ಮಾಡ್ಕೋತೀರಾ ಹಂಡ್ರೆಡ್ ರುಪೀಸ್ ಅಥವಾ one thousand rupees, ten thousand rupees, one lakh rupees mean. Example ನಾನು ನಿಮ್ಗೆ ಹೇಳ್ತೇನೆ, ಹಂಡ್ರೆಡ್ ರುಪೀಸ್ನ ಪ್ರಾಡಕ್ಟ್ಸ್ ನೀವು ತಗೋತೀರಾ, ನಿಮಗೆ ಸಿಗುತ್ತೆ ಸಿಕ್ಸ್ಟಿ ರುಪೀಸ್ನ ಕ್ಯಾಶ್ ಬ್ಯಾಕ್ ರಿವಾರ್ಡ್ ಪಾಯಿಂಟ್. ಅಗರ್ ತೌಸಂಡ್ ರುಪೀಸ್ನ ಪ್ರಾಡಕ್ಟ್ಸ್ ನೀವು ತಗೋತೀರಾ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಮೀನ್. ಅಗರ್ ಅನ್ಕೊಳ್ಳಿ ಥಿಂಕ್ ಟೆನ್ ತೌಸಂಡ್ ರುಪೀಸ್ನ ಪ್ರಾಡಕ್ಟ್ ಪರ್ಚೇಸ್ ಮಾಡ್ಕೋತೀರಾ, six thousand mean. One lakh ರುಪೀಸ್ನ product purchase ಮಾಡ್ಕೋತೀರಾ, ನಿಮ್ಗೆ ಸಿಗುತ್ತೆ ಸಿಕ್ಸ್ಟಿ ತೌಸಂಡ್ ಮೀನ್. ಇದನ್ನ ಹೇಗೆ ನೆಕ್ಸ್ಟ್ ಖರೀದಿಯಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೋಬಹುದು ಅನ್ಕೊಳ್ಳಿ. ಆಲ್ರೆಡಿ ನೀವು ಟೂ ತೌಸಂಡ್ ರುಪೀಸ್ನ ಪ್ರಾಡಕ್ಟ್ ಪರ್ಚೇಸ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಹತ್ರ ಇರುತ್ತೆ one thousand two hundred cash back reward point mean. Next time ನಿಮಗೆ ಬೇಕಿದೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ನ ಪ್ರಾಡಕ್ಟ್ಸ್ ಮೀನ್. ಸೊ ನೀವೇನು ಮಾಡ್ತೀರಿ, ಒನ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ನ ಕ್ಯಾಶ್ ಕೊಡ್ತೀರಾ, one thousand two hundred rupees cash back reward ಪಾಯಿಂಟನ್ನು use ಮಾಡಿಕೊಂಡು ನೀವು ಪಡ್ಕೋತೀರಾ ಟೂ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ನ ಪ್ರಾಡಕ್ಟ್ ಅನ್ನು. ನೆಕ್ಸ್ಟ್ ನೀವು one thousand two hundred rupees ಅಂತ ಕ್ಯಾಶ್ ಕೊಡ್ತೀರಿ, ಅದಕ್ಕೆ ಮತ್ತೆ ಸಿಕ್ಸ್ಟಿ ಪರ್ಸೆಂಟ್ ಆಗಿ ಸೆವೆನ್ ಟ್ವೆಂಟಿ ಅಂತ ಕ್ಯಾಶ್ ಬ್ಯಾಕ್ ರಿವಾರ್ಡ್ ಪಾಯಿಂಟ್ ಮತ್ತೆ ನಿಮಗೆ ಸಿಗುತ್ತೆ. ಅಂದರೆ ಪ್ರತಿ ಬಾರಿ ನೀವೆಂತ ಕ್ಯಾಶ್ ಕೊಡ್ತೀರಿ, ಅದರ ಸಿಕ್ಸ್ಟಿ ಪರ್ಸೆಂಟ್ ರಿವಾರ್ಡ್ ಪಾಯಿಂಟ್ ನಿಮ್ಮ ಡಿಸ್ಟ್ರಿಬ್ಯೂಟರ್ ಪೋರ್ಟಲ್ಗೆ ಆ್ಯಡ್ ಆಗ್ತಾ ಇರುತ್ತೆ. ಹಾಂ, ನೀವೆಂತ ಈ ರಿವಾರ್ಡ್ ಪಾಯಿಂಟನ್ನು ಯೂಸ್ ಮಾಡುವಾಗ ಫಿಫ್ಟಿ ಪರ್ಸೆಂಟ್ ಅಂತ ಕ್ಯಾಶ್, ಫಿಫ್ಟಿ ಪರ್ಸೆಂಟ್ ಅಂತ ರಿವಾರ್ಡ್ ಪಾಯಿಂಟನ್ನು ಯೂಸ್ ಮಾಡಿಕೊಂಡು ನೀವೆಂತ ಪರ್ಚೇಸ್ ಮಾಡ್ಕೋಬೋದು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೆಲ್ತ್ ಪ್ರಾಡಕ್ಟ್ಸ್ ಅನ್ನು ಕೂಡ ನೀವು ಖರೀದಿ ಮಾಡ್ಬೋದು. ಹಾಂ, ನೀವು ನೋಡ್ಬೋದು ಮನುಷ್ಯನ ಒಂದು ಗುಣ ಖರೀದಿ ಮಾಡುವಂಥದ್ದು ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ಖರೀದಿ ಮಾಡ್ತಾ ಇರ್ತೇವೆ. ಬಟ್ ಖರೀದಿ ಮಾಡೋದಕ್ಕೆ ನಮಗೆ ನಮಗೆ ರಿಟರ್ನ್ ಆಗಿ ಓನ್ಲಿ ಖರೀದಿ ಮಾಡಿದ ಪ್ರಾಡಕ್ಟ್ಸ್ ಮಾತ್ರ ಸಿಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ಒಂದು ಪ್ರಾಡಕ್ಟ್ ಮಾರ್ಕೆಟಲ್ಲಿ ರೆಡಿ ಆಗುತ್ತಾ, ಫೋರ್ಟಿ ರುಪೀಸ್ಗೆ ರೆಡಿ ಆಗುತ್ತಾ, ಅದು ಬಂದು ನಮ್ಮ ಕೈ ಸೇರುವಾಗ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅದರ ಮಿಡ್ಲ್ ಇದ್ದ ಸಿಕ್ಸ್ಟಿ ರುಪೀಸ್ ಯಾರಿಗೆ ಸಿಗುತ್ತೆ? ಅದು ಸಿಗುತ್ತೆ ಹೋಲ್ಸೇಲರ್, ಡಿಸ್ಟ್ರಿಬ್ಯೂಟರ್, ರಿಟೇಲರ್ಗೆ, ಮತ್ತು ಅದು ನಮಗೆ ತಲುಪಿಸುವಂಥ ಅಡ್ವರ್ಟೈಸ್ಮೆಂಟ್ ಏಜೆನ್ಸಿಗಳಿಗೆ. ಬಟ್ ಫ್ರೆಂಡ್ಸ್, ನಾನು ನಿಮ್ಗೆ ಹೇಳ್ತೇನೆ, ಈ ಒಂದು ಬೆನಿಫಿಟ್ಸ್ Dearlife ನಮಗೆ ಕೊಡ್ತಾ ಇದೆ ಸಿಕ್ಸ್ಟಿ ಪರ್ಸೆಂಟ್ನ ರೂಪದಲ್ಲಿ, ಕ್ಯಾಶ್ ಬ್ಯಾಕ್ ರಿವಾರ್ಡ್ ಪಾಯಿಂಟ್ನ ರೂಪದಲ್ಲಿ. ಹಾಗಾದ್ರೆ ಇದನ್ನು ಪಡ್ಕೊಳ್ಳೋದು ಹೇಗೆ ಮೀನ್? Dearlife ನಿಯರೆಸ್ಟ್ ಬ್ರಾಂಚ್ ಫ್ರಾಂಚೈಸಿ ಅಥವಾ ಡಿಸ್ಟ್ರಿಬ್ಯೂಟರ್ಗಳನ್ನು ಕಾಂಟ್ಯಾಕ್ಟ್ ಮಾಡಿ. ಅದರ್ವೈಸ್ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ನನ್ನನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಕಾಂಟ್ಯಾಕ್ಟ್ ಮಾಡಿ ನೀವೇನು ಮಾಡ್ಬೋದು, ನಿಮ್ಮ ಐ ಡಿಯನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. I ಡಿಯನ್ನು ಕ್ರಿಯೇಟ್ ಮಾಡ್ಕೊಂಡು ಆದಮೇಲೆ ಕೆ ವೈ ಸಿ ಅಪ್ಲೋಡ್ ಮಾಡಿಕೊಂಡು sixty percent cash back reward ಪಾಯಿಂಟನ್ನು ಪಡ್ಕೊಳ್ಳಿಕ್ಕೆ ತುಂಬ ವೇ ಇದೆ. ಅದರಲ್ಲಿ ಬೆಸ್ಟ್ ವೇ ಅಂತ ಹೇಳಿದ್ರೆ ನಿಮ್ಮ ಐ ಡಿಯನ್ನು ಫೈವ್ ಸ್ಟಾರ್ I ಡಿಗೆ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಇದರಿಂದ ನೀವು ಕೂಡ ಡಿಯರ್ ಲೈಫ್ನ sixty percent cash back reward ಪಾಯಿಂಟ್ನ ಪಾಲುದಾರರಾಗ್ಬೋದು mean. Welcome to Dearlife version two, new era of Dearlife mean. Video like ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೆಯದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮೀನ್. ನೆಕ್ಸ್ಟ್ ಫೀಚರ್ಸ್ನ ಬಗ್ಗೆ ಮತ್ತೆ ಮೀಟ್ ಆಗುವ. ಅಲ್ಲಿವರೆಗೆ thank you so much. Dearlife ಹಮಾರಿ ಲೈಫ್.